ನಮಸ್ಕಾರ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ. ಸೊ ನಾನಿವತ್ತು ದಾಳಿಂಬೆ ಗಿಡದ ಬಗ್ಗೆ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ನೋಡಿದ್ರಲ್ಲ, ತುಂಬ ಹೂವು ಬಿಟ್ಟಿದೆ, ಹಾಗೆ ಪೀಚು ಸಹ ಆಗ್ತಾಯಿದೆ ನೋಡಿ. ಇದರ ಒಂದು ಪೀಚು ಈ ಥರ ಇದೆ. ಸೊ ನೋಡಿದ್ರಲ್ಲ, ಸೊ ಈ ಗಿಡವನ್ನು ಯಾವ ರೀತಿ ಬೆಳೀತಾರೆ ಅಂದರೆ ನೋಡಿ, ನಿಮ್ಗೆ ಕಾಯಿನೂ ಸಹ ತೋರಿಸ್ತೀನಿ ನೋಡಿ. ನೋಡಿದ್ರಲ್ಲ, ಸೊ ಈ ಗಿಡ ಬೆಳೆಯೋದು ಹೇಗೆ ಅಂದರೆ, ಸೊ ಬಲ್ತಂಥ ಕಡ್ಡಿನ ಕಟ್ ಮಾಡ್ಕೊಂಡು ಇಲ್ಲಿಂದ ಒಂದು 3 ಗೇಣು ಕಟ್ ಮಾಡ್ಕೊಂಡು, ಸೊ ನಾವು ಒಂದು 20 ಕಡ್ಡಿಗಳನ್ನ ಆರಿಸ್ಕೊಂಡು ಒಂದು ಕಡೆ ಒಂದು ಚಿಕ್ಕದಾಗಿ ಮಡಿ ಮಾಡಿ ನೀರು ಬರೋ ಥರ ಅದರಲ್ಲಿ ಉಣ್ಬೇಕು. ಉಣಿ ಒಂದು 2 ತಿಂಗಳು ಸೊ ಅದು ರಿಟರ್ನಾಗಿ ಅದು ಚಿಗುರಾಗುತ್ತೆ. ಚಿಗುರಾದಂಥ ಸಂದರ್ಭದಲ್ಲಿ ನಾವು ಪಾಕೆಟ್ಗಾದರೂ ಹಾಕ್ಕೋಬೋದು, ಇಲ್ಲ ಹಾಗೇನಾದರೂ ಇದನ್ನು ಮಾಡ್ಕೋಬೋದು. ಸೊ ನೋಡಿದ್ರಲ್ಲ, ಅದನ್ನು ನಮಗೆ ಯಾವ ಥರ ದಾಯ ಬೇಕೋ ಆ ಥರ ಇಟ್ಕೊಂಡು ನಾವು ದಾಳಿಂಬೆನ ಬೆಳಿಬೋದು. ಸೊ ನೋಡಿದ್ರಲ್ಲ, ಸೊ ನಿಮಗೆ ಇದರಿಂದ ಆಗ್ತಕ್ಕಂಥ ಉಪಯೋಗ ಏನಿದೆ ಅಂದರೆ, 3 ತಿಂಗಳು ಮಕ್ಕಳಿಂದ 1.5 ವರ್ಷದವರೆಗೆ ಮಕ್ಕಳಿಗೆ, ಹುಟ್ಟಿರ್ತಕ್ಕಂಥ ಮಕ್ಕಳಿಗೆ ಇದನ್ನು ಒಸ್ಕಿ ಹೀಗೆ ತುಟಿಗೆ ಸವರಿದ್ರೆ ಆ ಮಕ್ಕಳ ತುಟಿ ಕೆಂಪಾಗಿರ್ತದೆ. ಯಾವುದೇ ಲಿಪ್ಟಿಕ್ ಹಚ್ಚದೆ ಅದು ತುಂಬ ಕೆಂಪಾಗಿ ಹೊಳೆಯತಕ್ಕಂಥ ಒಂದು ವಿಶೇಷ ಗುಣ ಈ ಒಂದು ಹೂವಿನಲ್ಲಿದೆ. ನೋಡಿದ್ರಲ್ಲ. ಹಾಗೆ ಹಣ್ಣಿನ ವಿಚಾರಕ್ಕೆ ಬಂದರೆ, ಸೊ ದಾಳಿಂಬೆ ರಕ್ತದ ಕೆಂಪು ರಕ್ತ ಕಣಗಳ ಅಭಿವೃದ್ಧಿಲಿ ತುಂಬ ಉಪಯುಕ್ತ. ಯಾಕಂದರೆ ಈ ಡೇ ಪ್ರೆಗ್ನೆಂಟ್ ಇರ್ತಕ್ಕಂಥ ಮಹಿಳೆಯರಿಗೆ ಹೆಚ್ಚಾಗಿ ಕ್ಯಾರೆಟು ಮತ್ತು ದಾಳಿಂಬೆ ತಿನ್ನಿ ಅಂತ ಹೇಳ್ತಾರೆ. ಸೊ ಅದು ರಕ್ತದ ಒಂದು ಇದನ್ನು ಲೆವೆಲ್ ಮಾಡ್ತಕ್ಕಂಥ ಶಕ್ತಿ ಇದರಲ್ಲಿದೆ. ನೋಡಿದ್ರಲ್ಲ, ಇಷ್ಟೊಂದು ಔಷಧಿ ಗುಣಗಳನ್ನ ಹೊಂದಿರತಕ್ಕಂಥ ಈ ದಾಳಿಂಬೆ ವಿದೇಶದಲ್ಲಿ ಹೆಚ್ಚು ಬೇಡಿಕೆಯನ್ನು ಹೊಂದಿದೆ. ಸೊ ಆಯ್ದ ತೋಟಗಳ ಆಯ್ದ ಒಂದು ಗುಣಮಟ್ಟದ ಹಣ್ಣುಗಳನ್ನ ವಿದೇಶಕ್ಕೆ ರಫ್ತು ಮಾಡೋದ್ರಲ್ಲೂ ಸಹ ಈ ಒಂದು ದಾಳಿಂಬೆ ತುಂಬ ಹೆಸರುವಾಸಿಯಾಗಿದೆ ಅಂತ ಹೇಳ್ತೀವಿ. ಹಾಗೆ ಇದು ಒಂದು ಟೈಮ್ ನಾವು ಬೆಳೆ ಇಟ್ಟರೆ ಒಂದು 3 ವರ್ಷ 4 ವರ್ಷ ಇದರ ಒಂದು ಬೆಳೆನ ಕುಯ್ಬೋದು. ಹಾಗೆ ಮಳೆ ಬಂದಿಲ್ಲ ಅಂದರೆ ತಲೆ ಕೆಡಿಸ್ಕೊಳ್ಳೋವಂಥ ಅವಶ್ಯಕತೆ ಇಲ್ಲ. ಸೊ ಅದನ್ನು ಹಾಗೆ ಬಿಟ್ಟರೆ ಹಾಗೆ ಇರುತ್ತೆ. ಸೊ ನೆಕ್ಸ್ಟ್ ನಮಗೆ ನೀರಿನ ಅನುಕೂಲ ಆದಂಥ ಸಂದರ್ಭದಲ್ಲಿ ಆ ಒಂದು ಕಡ್ಡಿಗಳನ್ನ ಕಟ್ ಮಾಡಿ ಮತ್ತೆ ಗೊಬ್ಬರ ಹಾಕಿ ಉಳುಮೆ ಮಾಡಿದ್ರೆ ಆಟೋಮೆಟಿಕ್ ಮಾಮೂಲಿ ಥರ ಬರ್ತದೆ. ಸೊ ಇದು ಒಂದು ಬಡ ರೈತರಿಗೆ ನಮ್ಮ ಈ ಒಂದು ಸಂದರ್ಭದಲ್ಲಿ ಇದು ತುಂಬ ಉಪಯೋಗ ಅಂತ ಸಸ್ಯ ಆಗಿದೆ ಅಂತ ಹೇಳ್ತಾ, ಸೊ ನನ್ನ ಈ ಒಂದು ದಾಳಿಂಬೆ ಗಿಡದ ಪರಿಚಯದ ಬಗ್ಗೆ ತಮಗೆ ಅನಿಸಿಕೆ ಏನಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.